ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮ ರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಸರ್ವೇಪಿ ಸುಖಿನಃ ಸಂತು, ಸರ್ವೇ ಸಂತು ನಿರಾಮಯಾಃ, ಸರ್ವೇ ಭದ್ರಾಣಿ ಪಶ್ಯಂತು, ಸರ್ವೇ ಸುಗುಣಶಾಲಿನಃ. ಕಲಿಯುಗದ ಕಾಮಧೇನು ಕಲ್ಪವೃಕ್ಷ ಸದೃಶರಾದ ರಾಘವೇಂದ್ರ ಸ್ವಾಮಿಗಳವರ ಭಕ್ತರು ಜಾತ್ಯತೀತವಾಗಿ ದೇಶದ ಉದ್ದದಗಲಕ್ಕೂ ವಿದೇಶಗಳಲ್ಲಿಯೂ ಕೂಡ ಅನೇಕ ಸ್ಥಳಗಳಲ್ಲಿ ಇದ್ದಾರೆ. ಹೇಗೆ ಒಂದು ಊರು ಅಂತಂದರೆ ಆಂಜನೇಯ ದೇವಸ್ಥಾನದ ಇಲ್ಲದೆ ಇರುವಂಥ ಊರು ಇಲ್ಲವೋ, ರುದ್ರದೇವರ ದೇವಸ್ಥಾನವೂ ಇಲ್ಲದೆ ಇರುವಂತಹ ಊರಿಲ್ಲವೋ, ಅದರಂತೆ ರಾಯರ ಭಕ್ತರು ಇಲ್ಲದೆ ಇರುವಂತಹ ಊರು ಇಲ್ಲ ಅಂತ ಹೇಳಿದರೂ ಕೂಡ ಅತಿಶಯೋಕ್ತಿ ಆಗೋದಿಲ್ಲ. ಅಂತಹ ರಾಘವೇಂದ್ರ ಸ್ವಾಮಿಗಳವರ ಭಕ್ತರ ಉಪಯೋಗಕ್ಕೋಸ್ಕರವಾಗಿ MANTRALAYA Yativara ಅನ್ನುವಂತಹ ಹೆಸರಿನಲ್ಲಿ ಒಂದು ಯೂಟ್ಯೂಬ್ ಚಾನಲನ್ನು ಮಾಡಿ ರಾಘವೇಂದ್ರ ಸ್ವಾಮಿಗಳವರ ಮಹಿಮೆ, ಪೂಜೆ ವಿಧಾನಗಳು ಎಲ್ಲವನ್ನೂ ಕೂಡ ಪ್ರಸರಿಸ್ತಾ ಇದ್ದಾರೆ. ಇದರ ಮುಖ್ಯಸ್ಥರಾದಂತಹ ನಮ್ಮವರೇ ಆದ ಮಸೂದನ್ ಅವರು ಬಹಳ ಪರಿಶ್ರಮ ಪಟ್ಟು ಇದನ್ನು ಸೆರೆ ಹಿಡಿದು ಪ್ರಸಾರ ಮಾಡ್ತಾ ಇದ್ದಾರೆ. ಅವರಿಗೆ ನಾವು ತುಂಬ ಮನಸ್ಸಿನಿಂದ ಆಶೀರ್ವಾದವನ್ನು ಮಾಡ್ತಾ ಇದ್ದೇವೆ.
MANTRALAYA Yativara ಈ ಹೆಸರು ಕೇಳಿದ ಕೂಡಲೇ ರೋಮಾಂಚನ ಆಗುತ್ತೆ. ಯಾಕೆಂದರೆ MANTRALAYA ಅನ್ನೋ ಪದದಲ್ಲೇ ಆ ಶಕ್ತಿ ಇದೆ. ನಮ್ಮ ಮಧುಸೂದನ್ ಅವರು ನಡೆಸ್ಕೊಡುವಂಥ MANTRALAYA Yativara ಯೂಟ್ಯೂಬ್ ಚಾನಲ್ನ ನೀವೆಲ್ಲ ನೋಡೋ ಹಾಗೆ ನಾನು ನೋಡ್ತೀನಿ. ಅವರು ಹೇಳುವ ರಾಯರ ಮಹಿಮೆಯ ಕಥೆಗಳಿರ್ಬೋದು, ರಾಯರ ಪೂಜಾ ವಿಧಾನಗಳಿರ್ಬೋದು, ಇವೆಲ್ಲವನ್ನ ಕೇಳ್ತಾ ಇದ್ರೆ ತಕ್ಷಣ ನಾನು ರಾಯರ ದರ್ಶನ ಮಾಡೋಕ್ಕೆ MANTRALAYAಕ್ಕೆ ಹೋಗ್ಬಿಡ್ಬೇಕು ಅನ್ಸುತ್ತೆ. ನೋಡಿ, ನೀವು ಯಾರಾದರೂ ಈ MANTRALAYA Yativara ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ರಾಯರ ಅನುಗ್ರಹಕ್ಕೆ ಪಾತ್ರರಾಗಿ ಅಂತ ಕೇಳ್ಕೊತೀನಿ.
ಎಲ್ಲರಿಗೂ ನಮಸ್ಕಾರ. MANTRALAYA Yativara ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಪ್ರೀತಿಯ ಸ್ವಾಗತ. ನಾನು ಆಯುರ್ವೇದ ಮತ್ತು ಸಸ್ಯೌಷಧ ತಜ್ಞ ಮಧುಸೂದನ್. MANTRALAYAದ ನಮ್ಮ ಆರಾಧ್ಯ ಗುರುಗಳಾದಂತಹ ಶ್ರೀ ರಾಘವೇಂದ್ರ ಸ್ವಾಮಿಗಳ ಮಹಿಮೆಯ ಬಗ್ಗೆ, ಜೊತೆಗೆ ರಾಯರು ಮಾಡುವಂತಹ ತಮ್ಮ ಭಕ್ತರ ಮೇಲೆ ಮಾಡುವಂತಹ ಪವಾಡಗಳ ಬಗ್ಗೆ ಸಂಚಿಕೆಗಳನ್ನು ನಾನು ಪ್ರಸಾರ ಮಾಡ್ತಾ ಇದ್ದೀನಿ. ಇವತ್ತಿನ ಸಂಚಿಕೆಯಲ್ಲಿ MANTRALAYAದ ಗುರುಗಳಿಂದಾದಂತಹ ಆ ಅದ್ಭುತವಾದ ಪವಾಡದ ಬಗ್ಗೆ, ಆ ಮಹಿಮೆಯ ಬಗ್ಗೆ ನಿಮಗೆಲ್ಲ ತಿಳಿಸ್ಕೊಡ್ತಾ ಇದ್ದೀನಿ. ಯಾರು ಮೊದಲನೇ ಸಲ ನನ್ನ MANTRALAYA Yativara ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಮರೆಯದೆ ಈ ವಿಡಿಯೋನ ಎಲ್ಲ ರಾಘವೇಂದ್ರ ಸ್ವಾಮಿಗಳ ಭಕ್ತರಿಗೂ ಶೇರ್ ಮಾಡಿ. ಯಾಕೆ ಅಂತಂದ್ರೆ ರಾಯರ ಮಹಿಮೆ ಅಂದ್ರೆ ಏನು, ರಾಯರ ಪವಾಡಗಳು ಅಂದ್ರೆ ಏನು, ರಾಯರು ಹೇಗೆ ಅನುಗ್ರಹ ಮಾಡ್ತಾರೆ ಅಂತ ಅನ್ನೋದು ಇಂತಹ ಘಟನೆಗಳನ್ನು ನೋಡಿದಾಗ ಕೇಳಿದಾಗ ಮಾತ್ರನೇ ಅರ್ಥ ಆಗೋದು. ಆದ್ರಿಂದ ಈ ವಿಡಿಯೋನ ಯಾರ್ಯಾರು ನೋಡ್ತೀರಾ ದಯವಿಟ್ಟು ಎಲ್ಲ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧುಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಸಂಚಿಕೆಯನ್ನ ಆರಂಭ ಮಾಡ್ತಾ ಇದ್ದೀನಿ. ನೋಡಿ, ಇತ್ತೀಚಿನ ದಿನಗಳಲ್ಲಿ ಸಾಮಾನ್ಯವಾಗಿ ನಾನು ನೋಡ್ತಾ ಇರ್ತೀನಿ, ನೀವು ನೋಡ್ತಾ ಇರ್ತೀರಾ. ಆ ದೃಶ್ಯ ಏನು ಅಂತಂದ್ರೆ, ಈ ನರ್ಸರಿ ಮತ್ತು ಪ್ರೀ ನರ್ಸರಿ LKG UKGಗೆ ಮಕ್ಕಳನ್ನ ಶಾಲೆಗೆ ಕಳಿಸ್ತಾರಲ್ಲ, ಆ ಕಳಿಸುವಾಗ ವಿಶೇಷವಾಗಿ ತಾಯಂದಿರು ಆ ಮಕ್ಕಳನ್ನ ಶಾಲೆಗೆ ಕರ್ಕೊಂಡು ಹೋಗೋದು ಮತ್ತೆ ಶಾಲೆಯಿಂದ ಸಂಜೆ ವಾಪಸ್ ಕರ್ಕೊಂಡ್ಬರೋದನ್ನ ಮಾಡ್ತಾರೆ. ಯಾಕೆಂದ್ರೆ ಈ ಪುಟ್ಟ ಮಕ್ಕಳಿಗೆ ಶಾಲಾ ಬಸ್ ಇರೋದಿಲ್ಲ, ನರ್ಸರಿ ಮಕ್ಕಳಿಗೆ ಅಂತ ಶಾಲಾ ಬಸ್ಸು ಕಡಿಮೆ, ತುಂಬಾ ಕಡಿಮೆ ಬಸ್ ಇರೋದಿಲ್ಲ. ಆದ್ರಿಂದ ಟೂ ವೀಲರಲ್ಲಿ ತಾಯಂದಿರು ಈ ಮಕ್ಕಳನ್ನ ಕೂರಿಸ್ಕೊಂಡು ಶಾಲೆಗೆ ಕರ್ಕೊಂಡು ಹೋಗೋದು ಕರ್ಕೊಂಡು ಬರೋದು ಮಾಡ್ತಾರೆ. ದುರಂತ ಏನು ಅಂತಂದ್ರೆ, 4 ವರ್ಷ 3 ವರ್ಷದ ಮಕ್ಕಳನ್ನ ಸ್ಕೂಟಿನಲ್ಲೋ ಅಥವಾ ಮೊಪೆಡಲ್ಲೋ ಕೂತ್ಕೊಂಡು ಆ ಮಕ್ಕಳನ್ನ ಮುಂಭಾಗದಲ್ಲಿ ನಿಲ್ಲಿಸ್ಕೊಳ್ಳಲ್ಲ. ತಾಯಿ ಮುಂದೆ ಕೂತಿರ್ತಾಳೆ, ತಾಯಿಯ ಹಿಂಭಾಗದಲ್ಲಿ ಆ ಮಗುವನ್ನ ಕೂರಿಸಿ ಹಾಗೆ ಹಿಡ್ಕೊಳ್ಳೋಕೆ ಹೇಳಿ ಸ್ಪೀಡಲ್ಲಿ ತಾಯಂದ್ರು ಶಾಲೆಯಿಂದ ಮಕ್ಕಳನ್ನ ಕರ್ಕೊಂಡ್ಬರ್ತಾ ಇರ್ತಾರೆ ಅಥವಾ ಶಾಲೆಗೆ ಮಕ್ಕಳನ್ನ ಬಿಡೋದಕ್ಕೆ ಅಂತ ಹೋಗ್ತಾ ಇರ್ತಾರೆ. ಇದು ಎಷ್ಟು ಅಪಾಯಕಾರಿ ಅಂತಂತಂದ್ರೆ ನೋಡಿ, ಮಕ್ಕಳು 5 ವರ್ಷದ ಒಳಗಿನ ಮಕ್ಕಳಿಗೆ ಸರಿಯಾಗಿ ನಿದ್ರೆ ಇರಲ್ಲ. 7:30 8 ಗಂಟೆಗೆಲ್ಲ ಶಾಲೆಗೆ ಕಳಿಸ್ಬೇಕಾಗಿರುತ್ತೆ, ನಿದ್ದೆನೇ ಇರಲ್ಲ. ಅಂತಹ ಮಕ್ಕಳನ್ನ ಏಳಿಸಿ ರೆಡಿ ಮಾಡಿ ಹಿಂದೆ ಕೂರಿಸ್ಕೊಳ್ತಾರೆ. ನಾನು ತುಂಬ ತಾಯಂದ್ರಿಗೆ ಹೇಳಿದ್ದೀನಿ, ಹಿಂದೆ ಮಕ್ಕಳನ್ನ ಕೂರಿಸ್ಕೋಬೇಡಿ, ನಿದ್ದೆ ಬಂದ್ಬಿಟ್ರೆ ಗೊತ್ತಾಗಲ್ಲ ಮಕ್ಕಳಿಗೆ ಪಾಪ, ನೀವು ಸ್ಪೀಡಾಗಿ ಹೋಗ್ತಾ ಇರ್ತೀರಾ, ಅಕಸ್ಮಾತ್ ಏನಾದರೂ ಬಿದ್ದರೆ ಆ ಮಗು ಜೀವಕ್ಕೆ ಹಾನಿಯಾಗುತ್ತೆ, ದಯವಿಟ್ಟು ಈ ಕೆಲಸ ಮಾಡಬೇಡಿ ಅಂತ ರಸ್ತೆನಲ್ಲಿ ಹೋಗುವಾಗಲೇ ನಾನು ಸಾಕಷ್ಟು ತಾಯಂದ್ರಿಗೆ ಹೇಳಿದ್ದೀನಿ. ಆದರೆ ಕೆಲವರು ಅರ್ಥ ಮಾಡ್ಕೋತಾರೆ, ಕೆಲವರು ಅರ್ಥ ಮಾಡ್ಕೊಳ್ಳೋದಿಲ್ಲ. ಇದು ಬಹಳ ನೋವಿನ ಸಂಗತಿ. ನೋಡಿ, ಮಕ್ಕಳನ್ನ ಮುಂಭಾಗದಲ್ಲಿ ಕೂರಿಸ್ಕೊಂಡ್ರೆ ಅಥವಾ ನಿಲ್ಲಿಸ್ಕೊಂಡ್ರೆ ತಾಯಂದಿರ ಕಾಲುಗಳ ಮಧ್ಯ ಆ ಮಗು ಇರುತ್ತೆ, ಬೀಳೋ ಅವಶ್ಯಕತೆ ಇರಲ್ಲ. ಸಪೋಸ್ ನಿದ್ದೆ ಬಂದರೂ ಕೂಡ ಆ ಮಗು ಬೀಳಲ್ಲ. ಆದರೆ ಹಿಂದೆ ಕೂರಿಸ್ಕೊಂಡಾಗ ಆ ಮಗು ನಿದ್ದೆ ಇರಲ್ಲ. ನಿದ್ದೆ ಮಾಡಿಬಿಟ್ರೆ ತಾಯಿ ಹಿಡ್ಕೊಂಡಿಯಾಳೆ ಅಂತ ಅನ್ಕೊಂಡಿರ್ತಾರೆ, ಆ ಮಗುಗೆ ನಿದ್ದೆ ಬಂದಿರುತ್ತೆ. ಯಾವುದೋ ಒಂದು ಸಂದರ್ಭದಲ್ಲಿ ಆ ಮಗು ಕೆಳಗೆ ಬಿದ್ದು ಆ ಮಗುವಿನ ಮೇಲೆ ವಾಹನ ಏನಾದರೂ ಹೋದ್ರೆ ಜೀವ ಹೊರಟೋಯ್ತಾ? ಇದನ್ನ ಬಹಳಷ್ಟು ತಾಯಂದ್ರು ಯೋಚನೆ ಮಾಡಲ್ಲ. ಇನ್ನೂ ಹೊತ್ತು ಕೆಲವು ತಾಯಂದ್ರುಗಳು ಏನ್ ಮಾಡ್ತಾರೆ ಅಂತಂದ್ರೆ, ಹಿಂದೆ ಮಗುನ್ ಕೂರಿಸ್ಕೊಂಡಿರ್ತಾರೆ, ಮಗು ಕಡೆ ಗಮನ ಇರಲ್ಲ, ಮೊಬೈಲ್ ಫೋನನ್ನ ಹೆಗಲಿಗೆ ಇಟ್ಕೊಂಡು ಹೀಗೆ ಕತ್ತನ್ನ ಹೀಗೆ ಇಟ್ಕೊಂಡು ಗಾಡಿ ಓಡಿಸ್ಕೊಂಡು ಮೊಬೈಲ್ನಲ್ಲಿ ಮಾತಾಡ್ಕೊಂಡು ಗಾಡಿ ಓಡಿಸೋದನ್ನ ನಾನು ಸಾಕಷ್ಟು ನೋಡಿದ್ದೀನಿ, ನೀವು ನೋಡಿರ್ತೀರಾ. ಇದು ಬಹಳ ಅಪಾಯಕಾರಿ. ಇವತ್ತಿನ ಸಂಚಿಕೆಯಲ್ಲಿ ನಡೆದ ಘಟನೆನೂ ಇದೆ.
ಕೆಲವು ದಿನಗಳ ಹಿಂದೆ ನನಗೆ MANTRALAYA Yativara YouTube ಚಾನಲ್ನ ಒಬ್ಬ ತಾಯಿ ನನಗೆ ಫೋನ್ ಮಾಡಿ ಅವ್ರ ಸಂಕಟ ಹೇಳ್ಕೊಂಡ್ರು. ಅದೇನು ಅಂತಂದರೆ, ಸರ್, ನಾನು ನನ್ನ ಮಗುನ ಶಾಲೆಗೆ ಬಿಡಬೇಕು ಅಂತ ಕರ್ಕೊಂಡು ಹೋಗ್ತಾ ಇದ್ದೆ. 3 ವರ್ಷದ ಮಗು ಅಷ್ಟೇ, 3 ವರ್ಷ ಅದು ಹೆಣ್ಣು ಮಗು. ನನ್ನ ಸೀಟ್ ಹಿಂಭಾಗದಲ್ಲಿ ಮಗುನ ಕೂರಿಸ್ಕೊಂಡು ಶಾಲೆಗೆ ಬಿಡ್ತಾ ಇದ್ದೆ. ಏನಾಯ್ತು ಅಂತ ಗೊತ್ತಿಲ್ಲ ಸರ್, ದಾರಿ ಮಧ್ಯ ಇನ್ನೇನು ಸ್ಕೂಲ್ ಸ್ವಲ್ಪ ದೂರ ಇದೆ ಅಂತನೂ ಆಗಲೇ ಆ ಮಗು ಕೆಳಗಡೆ ಬಿದ್ದುಬಿಡ್ತು. ನನ್ಗೆ ಗೊತ್ತೇ ಇಲ್ಲ, ನಾನು ನೋಡ್ಕೊಂಡೇ ಇಲ್ಲ. ಆ ಬಿದ್ದ ತಕ್ಷಣ ಹಿಂಭಾಗಕ್ಕೆ ಬಿದ್ದಿದ್ರಿಂದ ತಲೆಯ ಹಿಂಭಾಗಕ್ಕೆ ಪೆಟ್ಟು ಬಿದ್ದು ಮೆದುಳಿನಿಂದ ಕಣ್ಣಿಗೆ ಹೋಗುವಂತಹ ನರ ಇರುತ್ತಲ್ಲ, ಆ ನರಗಳ ವ್ಯತ್ಯಾಸ ಆಗಿ ಎರಡೂ ಕಣ್ಣು ಗುಡ್ಡೆಗಳು ಆ ಮಗುಗೆ ಮೇಲಕ್ಕೆ ಹೊರಟೋಗ್ಬಿಡ್ತಂತೆ. ನೀವು ಕಲ್ಪನೆ ಮಾಡ್ಕೊಳ್ಳಿ, ನಾವು ಎದುರಿಗೆ ನೋಡುವಾಗ ನಮ್ಮ ಕಣ್ಣು ಗುಡ್ಡೆಗಳು ಮುಂಭಾಗದಲ್ಲಿರುತ್ತೆ. ಈ ಮಗು ಬಿದ್ದ ರಭಸಕ್ಕೆ ಕಣ್ಣು ಗುಡ್ಡೆಗಳು ಎರಡು ಮೇಲಕ್ಕೆ ಹೊರಟೋಗ್ಬಿಟ್ಟಿದೆ. ನರಕ್ಕೆ ಪೆಟ್ಟಾಗಿ, ಪುಣ್ಯ ಜೀವ ಹೋಗಿಲ್ಲ, ತಲೆಬುರುಡೆಗೇನು ಪೆಟ್ಟಾಗಿಲ್ಲ, ಒಳಭಾಗಕ್ಕೆ ಪೆಟ್ಟಾಗಿ ಆ ನರ ಕಣ್ಣಿಗೆ ಸಂಪರ್ಕಿಸುವಂತಹ ನರಗಳು ವ್ಯತ್ಯಾಸ ಆಗಿ ಎರಡೂ ಕಣ್ಣುಗಳು ಮೇಲಕ್ಕೆ ಹೋಗಿದೆ. ತಕ್ಷಣ ಇವರು ಆಸ್ಪತ್ರೆಗೆ ಕರ್ಕೊಂಡು ಹೋಗಿದ್ದಾರೆ. ಆಸ್ಪತ್ರೆಯಲ್ಲಿ ಏನ್ ಪ್ರಯತ್ನ ಮಾಡಿದ್ರೂ ಆಗ್ತಾ ಇಲ್ಲ. ಮಗು ಜೀವಕ್ಕೇನು ತೊಂದರೆ ಇಲ್ಲ, ಆದರೆ ಎರಡೂ ಕಣ್ಣುಗಳ ಮೇಲ್ ಹೋಗಿದೆ. ಅವ್ರು ಹೇಳ್ತಾ ಇದ್ರೆ ನನಗೆ ಸಂಕಟ ಆಗ್ತಾ ಇದೆ ನೋಡಿ, ತಾಯಂದ್ರು ಮಾಡುವಂತಹ ಈ ನೆಗ್ಲೆಕ್ಟ್ ಇಂದ ಆ ಮಗು ಆ ಸಂಕಟ ಅನುಭವಿಸೋಗಾಯ್ತು. ನಾನು ಹೇಳಿದೆ, ಅಲ್ಲಮ್ಮ ನಿಮ್ಗೆ ಅಷ್ಟು ಗೊತ್ತಾಗೋದಿಲ್ವಾ, ಮಕ್ಕಳನ್ನ ಮುಂದೆ ಕೂರಿಸ್ಕೊಳ್ಳೋದಲ್ವಾ, ಹಿಂದೆ ಯಾರಾದ್ರೂ ಕೂರಿಸ್ಕೊಳ್ತಾರೆ? ಇಲ್ಲ ಸರ್, ನನಗೆ ಗೊತ್ತಾಗ್ಲಿಲ್ಲ, ಏನೋ ಆಗೋಗ್ಬಿಡ್ತು, ಈಗ ಎರಡು ಕಣ್ಣುಗಳ ಮೇಲ್ ಹೋಗ್ಬಿಟ್ಟಿದೆ, ಏನು ಮಾಡೋಕ್ಕಾಗಲ್ಲ ಅಂತ ಇದ್ದಾರೆ, ನಾನು ಏನ್ ಮಾಡ್ಲಿ, ನನಗೆ ಗೊತ್ತಾಗ್ತಾ ಇಲ್ಲ ಸರ್ ಅಂತ ಅಂದ್ರು ಆ ತಾಯಿ. ಸರಿ, ಏನಾದರೂ ಒಂದು ಪರಿಹಾರ ಹೇಳಿ, ನೀವು ರಾಯರ ಭಕ್ತರು, ದಯಮಾಡಿ ಏನಾದರೂ ಒಂದು ಪರಿಹಾರ ಹೇಳಿ, ನನ್ನ ಮಗುಗೋಸ್ಕರ ಪ್ರಾರ್ಥನೆ ಮಾಡ್ಕೊಳ್ಳಿ ಅಂತ ಸುಮಾರು ಒಂದು ಅರ್ಧ ಗಂಟೆ ಹತ್ತಿದ್ದಾರೆ ಆಕೆ. ನನಗೆ ಈ ಪುಟ್ಟ ಪುಟ್ಟ ಮಕ್ಕಳಂದ್ರೆ ಬಹಳ ಪ್ರೀತಿ. ಅದರಲ್ಲೂ ವಿಶೇಷವಾಗಿ ಆ ಪುಟ್ಟ ಹೆಣ್ಣು ಮಕ್ಕಳು ಆ ಆಟ ಆಡೋದಿರ್ಬೋದು, ಆ ಮಕ್ಕಳ ತುಂಟಾಟಗಳಿರ್ಬೋದು ಮನೆಯಲ್ಲಿ, ಇದನ್ನೆಲ್ಲ ನೋಡ್ತಾ ಇದ್ರೆ ಸಿಗುವಂತ ಆನಂದನೇ ಬೇರೆ. ಸರಿ, ನಾನು ಹೇಳಿದೆ, ನೋಡಿಮ್ಮ, ನೀವು ಒಂದು ಕೆಲಸ ಮಾಡಿ, ನಿಮ್ಮ ಮಗುವಿಗೋಸ್ಕರ ನಾನು 21 ದಿವಸ ರಾಯರಲ್ಲಿ ಪ್ರಾರ್ಥನೆ ಮಾಡಿ ಒಂದು ಸಂಕಲ್ಪ ವ್ರತವನ್ನು ನಾನು ಮಾಡ್ತೀನಿ. ನಿಮ್ಮ ಮಗುವಿಗೆ ರಾಯರು ಖಂಡಿತವಾಗ್ಲೂ ಆರೋಗ್ಯ ಕೊಡ್ತಾರೆ, ಯೋಚನೆ ಮಾಡಬೇಡಿ. 21 ದಿವಸ ಆದಮೇಲೆ ನಾನು ನಿಮಗೆ ಮತ್ತೆ ಫೋನ್ ಮಾಡ್ತೀನಿ, ಮುಂದೆ ನೀವೇನು ಮಾಡಬೇಕು ಅನ್ನೋದನ್ನ ನಾನು ಹೇಳ್ತೀನಿ ಅಂತ ಆ ತಾಯಿಗೆ ಹೇಳಿದೆ. 21 ದಿನಗಳ ಕಾಲ ರಾಯರಿಗೆ ನಾನು ಪ್ರತಿ ದಿವಸ ಪ್ರಾರ್ಥನೆ ಮಾಡಿ ಈ ಮಗುವಿಗೆ ಒಳ್ಳೆಯದಾಗಲಿ, ಈ ಮಗುವಿಗೆ ಆರೋಗ್ಯವನ್ನು ಅನುಗ್ರಹ ಮಾಡಿ ಅಂತ ಹೇಳಿ 21 ದಿವಸ ನಾನು ಪೂಜೆಯನ್ನ ಮಾಡಿ 21 ದಿನ ಆದಮೇಲೆ ಆ ತಾಯಿಗೆ ಫೋನ್ ಮಾಡಿ ಹೇಳಿದೆ, ನೋಡಿ ನೀವು ತಕ್ಷಣ ಮಗುವನ್ನ ಕರ್ಕೊಂಡು MANTRALAYAಕ್ಕೆ ಹೋಗಬೇಕು.
MANTRALAYAದಲ್ಲಿ ಮೊದಲು ನೀವೇನು ಮಾಡಬೇಕು ಅಂತಂದ್ರೆ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ದರ್ಶನವನ್ನ ಮಗುವಿಗೆ ಮಾಡಿಸ್ಬೇಕು, ಅವರಿಂದ ತೀರ್ಥ ಪ್ರೋಕ್ಷಣೆಯನ್ನ ಮಾಡಿಸ್ಕೋಬೇಕು. ನೋಡಿ, ಪ್ರತಿನಿತ್ಯ ಶ್ರೀಗಳು ಅಲ್ಲಿ ಮೂಲರಾಮನ ಪೂಜೆ ಮಾಡ್ತಾರೆ, ನರಸಿಂಹದೇವರ ಪೂಜೆ ಮಾಡ್ತಾರೆ, ಸಾಲಿಗ್ರಾಮದ ಪೂಜೆ ಮಾಡ್ತಾರೆ. ಎಷ್ಟು ಪುಣ್ಯವನ್ನ ಅವರು ಸಂಪಾದನೆ ಮಾಡಿರ್ತಾರೆ ಅಂದ್ರೆ, ಅವರು ಸಂಪಾದನೆ ಮಾಡಿರುವಂತಹ ಆ ಅನುಷ್ಠಾನದ ಶಕ್ತಿ ಇದೆಯಲ್ಲ, ಆ ಶಕ್ತಿಯ ತೀರ್ಥ ಈ ಮಗುವಿನ ಮೇಲೆ ಬೀಳಬೇಕು, ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ಅನ್ನುವಂತಹ ನಂಬಿಕೆ ನನಗಿತ್ತು. ಆ ನಂಬಿಕೆಯಿಂದ ಇವರನ್ನ ಕಳಿಸ್ದೆ MANTRALAYAಕ್ಕೆ ಹೋಗಿ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರಿಂದ ಮಗುಗೆ ತೀರ್ಥ ಹಾಕಿಸ್ಕೊಳ್ಳಿ, ಮಗುಗೆ ಅಕ್ಷತೆಯನ್ನು ಹಾಕಿಸ್ಕೊಳ್ಳಿ, ಜೊತೆಗೆ ಮಗುವಿಗೆ ಶ್ರೀಗಳಿಂದ ಒಂದು ಯಂತ್ರವನ್ನು ತಗೊಂಡು ಆ ಮಗುವಿಗೆ ಅಲ್ಲೇ ಕಟ್ಟಬೇಕು. ನೀವು MANTRALAYAದಲ್ಲೇ ಕಟ್ಟಿ ನಿಮ್ಮ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ರಾಯರಿಗೆ ಪ್ರದಕ್ಷಿಣೆ ನಮಸ್ಕಾರ ಮಾಡಿ, ರಾಯರನ್ನ ಪ್ರಾರ್ಥನೆ ಮಾಡಿ, ನನಗೆ ಗೊತ್ತಿಲ್ಲದೆ ಆಗೋಗ್ಬಿಟ್ಟಿದೆ, ನನ್ನ ಮಗುವಿಗೆ ನೀವೇ ಆರೋಗ್ಯ ಕೊಡಬೇಕು, ನೀವೇ ಅನುಗ್ರಹ ಮಾಡಬೇಕು ಅಂತ ಎಷ್ಟು ಸಾಧ್ಯನೋ ಅಷ್ಟು ನೀವು ಪ್ರದಕ್ಷಿಣೆ ನಮಸ್ಕಾರ ಮಾಡಿ, ಖಂಡಿತ ನಿಮ್ಗೆ ರಾಯರು ಅನುಗ್ರಹ ಮಾಡ್ತಾರೆ, ಆ ಮಗುಗೆ ಒಳ್ಳೇದಾಗುತ್ತೆ ಅಂತ ಅವ್ರಿಗೆ ಹೇಳಿದೆ. ತಕ್ಷಣ ಅವರು MANTRALAYAಕ್ಕೆ ಹೋಗಿ ನಾನು ಏನೇನು ಹೇಳಿದನೋ ಎಲ್ಲವನ್ನೂ ಮಾಡಿದ್ದಾರೆ. MANTRALAYAಕ್ಕೆ ಹೋಗಿದ್ದಾರೆ. ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರು MANTRALAYAಕ್ಕೆ ನಾವು ಹೋದಾಗ ಸಿಗೋದು ಕಷ್ಟ, ಯಾಕೆಂದ್ರೆ ಅವರು ಸಂಚಾರದಲ್ಲಿರೋದೇ ಜಾಸ್ತಿ. ಆದರೆ ಈ ಮಗುವಿನ ಅದೃಷ್ಟ ನೋಡಿ ಹೇಗಿದೆ, ಗುರು ಅನುಗ್ರಹ ಒಂದಿದ್ರೆ ಏನು ಬೇಕಾದರೂ ಆಗುತ್ತೆ ಅನ್ನೋದಕ್ಕೆ ಈ ಘಟನೆನೇ ಸಾಕ್ಷಿ. ಶ್ರೀಗಳು ಅಲ್ಲಿದ್ರಂತೆ, ಶ್ರೀಗಳ ಹತ್ರ ಹೋಗಿ ಇವರು ಆಶೀರ್ವಾದ ಮಾಡಿಸ್ಕೊಂಡಿದ್ದಾರೆ, ತೀರ್ಥ ಹಾಕಿಸ್ಕೊಂಡಿದ್ದಾರೆ, ಯಂತ್ರ ಕೇಳಿದರೆ ಯಂತ್ರವನ್ನು ಕೂಡ ಕೊಟ್ಟಿದ್ದಾರೆ. ಜೊತೆಗೆ ನಾನು ಹೇಳಿದ ಹಾಗೆ ಆ ಮಗುವನ್ನ ಎತ್ಕೊಂಡು ಕಣ್ಣೀರು ಹಾಕೊಂಡು ನೀವು ಕಲ್ಪನೆ ಮಾಡ್ಕೊಳ್ಳಿ, ಆರೋಗ್ಯವಾಗಿರುವಂತಹ ಒಂದು ಮಗುವಿನ ಎರಡೂ ಕಣ್ಗುಡ್ಡೆ ಮೇಲಕ್ಕೆ ಹೋಗಿದೆ ಅಂತಂದ್ರೆ ಹೆತ್ತ ತಾಯಿಗೆ ನೋಡ್ತಾ ಇದ್ರೆ ಎಷ್ಟು ಸಂಕಟ ಆಗ್ಬೋದು. ಕೇಳಿದ್ರೆ ನಮಗೆ ಸಂಕಟ ಆಗ್ತಾ ಇದೆ, ನೋಡೋರ್ಗೆ ಎಷ್ಟು ಸಂಕಟ ಆಗ್ಬೋದು. ಆ ಬೃಂದಾವನದ ಸುತ್ತ ನಿಮಗೆ ಸುಸ್ತಾಗುವಷ್ಟು ನೀವು ಪ್ರದಕ್ಷಿಣೆ ಮಾಡಬೇಕು, ಆ ಮಗುನ ಎತ್ಕೊಂಡು ಪ್ರದಕ್ಷಿಣೆ ಮಾಡಬೇಕು, ಖಂಡಿತವಾಗ್ಲೂ ರಾಯರ ಅನುಗ್ರಹ ಮಾಡ್ತಾರೆ ಅಂತಂದೆ. ರಾಯರ ಮೇಲಿನ ನಂಬಿಕೆ, ನಾನು ರಾಯರನ್ನ ಪ್ರಾರ್ಥಿಸಿದ ಆ ಫಲವಾಗಿ, ಜೊತೆಗೆ ಎಲ್ಲದಕ್ಕಿಂತ ಹೆಚ್ಚಾಗಿ ಶ್ರೀ ಸುಬುಧೇಂದ್ರ ತೀರ್ಥ ಶ್ರೀಪಾದಂಗಳವರ ಆ ಒಂದು ಶಕ್ತಿ ಇದೆಯಲ್ಲ, ಆ ಅನುಷ್ಠಾನದ ಶಕ್ತಿ, ಆ ಶಕ್ತಿಯ ಪ್ರಭಾವದಿಂದಾಗಿ ಜೊತೆಗೆ ರಾಯರ ಅನುಗ್ರಹದಿಂದಾಗಿ 5ನೇ ದಿನ ಆ ಮಗುವಿನ ಕಣ್ಣುಗಳು ಕೆಳಗೆ ಬರೋಕ್ ಶುರುವಾಯ್ತಂತೆ. ನನಗೆ ಅವರು MANTRALAYAದಿಂದನೇ ಫೋನ್ ಮಾಡಿ ಹೇಳ್ತಾ ಇದ್ರು, ಗುರುಗಳೇ ನಾನಿವತ್ತು ಹೀಗೆ ಮಾಡ್ತಾ ಇದ್ದೀನಿ, ಮಗು ಹೀಗಿದೆ, ನಾನು ಇವತ್ತಿಷ್ಟು ನಮಸ್ಕಾರ ಮಾಡಿದೆ, ಹೀಗಾಗ್ತಾ ಇದೆ. ಪ್ರತಿಯೊಂದನ್ನು ಅವರು ನನಗೆ ಲೈವಲ್ಲಿ ಫೋನ್ ಮಾಡಿ ಹೇಳೋರು. ನೋಡಿ, 5ನೇ ದಿವಸ ರಾಯರ ಸನ್ನಿಧಿಯಲ್ಲಿ ಆ ಮಗುವಿನ ಕಣ್ಣು ಸಂಪೂರ್ಣವಾಗಿ ಕೆಳಗಡೆ ಬಂದಿದೆ. ಮತ್ತೆ ಆ ಮಗುಗೆ ರಾಯರು ಆರೋಗ್ಯ ಕೊಟ್ಟಿದ್ದಾರೆ. ಆ ಮಗು ಚೆನ್ನಾಗಿ ಬಾಳಿ ಬದುಕಲಿ ಅಂತ ನಾನು ಕೂಡ ಹಾರೈಸ್ತೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ರಾಯರ ಮಹಿಮೆಯನ್ನು ತಗೊಂಡು ಮತ್ತೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.
ಸರಿ ಗ ಮ ಮ ಗರಿ ಗ ಮ ಪ ದ ನಿ ಸ ನಿ ದ ನಿ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ಸ ನಿ ರೆ ಸ ರಿ ದೋಂ ತ ನ ತ ರಿ ದೋಂ ತ ನ ದೀಂ ದೋಂ ತ ನ ದೀಂ ದೋಂ ತ ನಾ ನಾ.